Hello everyone, welcome to R K Study Info YouTube channel. So finally intelligence bureau ಅಥವಾ ಗುಪ್ತಚರ ಇಲಾಖೆ ಅಂತ ನಾವೇನು ಹೇಳ್ತೇವೆ, ಕೇಂದ್ರ ಸರ್ಕಾರದ ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ ಹತ್ತನೇ ತರಗತಿಯ ಅಭ್ಯರ್ಥಿಗಳಿಗೆ, ಹತ್ತನೇ ತರಗತಿ ಪಾಸಾಗಿರುವಂತಹ ಅಭ್ಯರ್ಥಿಗಳಿಗೆ ಏನು ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ ಎನ್ನುವಂತಹ ಒಂದು ಹುದ್ದೆಗೇನು ನೋಟಿಫಿಕೇಶನ್ ಆಗಿದೆ. ಸೊ ಈ ಒಂದು ಹುದ್ದೆಗೆ ಯಾವ ರೀತಿ ಅರ್ಜಿಯನ್ನು ಆನ್ಲೈನ್ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಡೆಮೋ ವಿಡಿಯೋವನ್ನು ನಿಮಗೋಸ್ಕರ ತರ್ತಾ ಇದ್ದೇವೆ. ಸೊ ಯಾರೆಲ್ಲ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಸೊ ಯಾವ ರೀತಿಯ ಅರ್ಜಿಯನ್ನು ತಪ್ಪಿಲ್ಲದಂತೆ ಹಾಕಬೇಕು ಎನ್ನುವಂತಹ ಒಂದು ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಇಂಟೆಲಿಜೆನ್ಸ್ ಬ್ಯೂರೋನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಈ ಹುದ್ದೆಯ ಬಗ್ಗೆ ಆಲ್ರೆಡಿ ಎರಡು ವಿಡಿಯೋಗಳು ಬಂದಿದ್ದಾವೆ. ಸೊ ಯಾವ ರೀತಿಯ ಹುದ್ದೆ, ಯಾವ ರೀತಿಯ ಒಂದು ಕೆಲಸ ಕಾರ್ಯಗಳು ಇರ್ತವೆ, ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತೂ ಗೊತ್ತಾಗಿದೆ ನಿಮಗೆ, ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕಾಗತ್ತೆ. ಜೊತೆಗೆ ಕಡ್ಡಾಯವಾಗಿ ಇದು ಕೇಂದ್ರ ಸರ್ಕಾರದ ಹುದ್ದೆ ಆಗಿದ್ರೂ ಸಹ ಕಡ್ಡಾಯವಾಗಿ ಕನ್ನಡ ಮಾತನಾಡೋದಕ್ಕೆ, ಓದುವುದಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಆಲ್ರೆಡಿ ಎರಡು ವಿಡಿಯೋಗಳನ್ನು ಮಾಡಿದ್ದೇವೆ. ಈ ಹುದ್ದೆ ಬಗ್ಗೆ ಇನ್ನೂ ಯಾರಿಗೆ ಗೊತ್ತಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂತಹ ಒಂದು ಪ್ಲೇ ಲಿಸ್ಟ್ನ ಮಾಡಿ ಆ ವಿಡಿಯೋಗಳನ್ನು ಹಾಕಿರ್ತೇವೆ. ಸೊ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡ್ಬೋದು, ಆ ಎಲ್ಲ ವೀಡಿಯೋಸ್ಗಳನ್ನು ನೋಡ್ಕೋಬೋದು. ಹಾಗೆ ಸಂಪೂರ್ಣವಾಗಿರುವಂತಹ ಈ I B security assistant ಅಥವಾ ಎಕ್ಸಿಕ್ಯೂಟಿವ್ ಎನ್ನುವಂತಹ ಹುದ್ದೆಯ ಬಗ್ಗೆ ಅರ್ಥ ಮಾಡ್ಕೋಬೋದು. ಸೊ ಸದ್ಯಕ್ಕೆ ಯಾರು ಆ ಒಂದು ವಿಡಿಯೋಗಳನ್ನು ನೋಡಿ ಅರ್ಥ ಮಾಡ್ಕೊಂಡಿದ್ದೀರಾ, ಆ ಹುದ್ದೆಯ ಬಗ್ಗೆ ಆಸಕ್ತರಿದ್ದೀರಾ, ಸೊ ನೋಡ್ತಾ ನೋಡ್ತಾ ಇರ್ಬೋದು ಯಾವ ರೀತಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ನಿಮಗೆ ಹೇಳಿದ್ವಿ ಆನ್ಲೈನ್ನ ಮೂಲಕ ಅರ್ಜಿಯನ್ನು ಹಾಕಬೇಕಾಗುತ್ತೆ ಅಂತೇಳಿ. ಈ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕುವಂತಹ ಡೈರೆಕ್ಟ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇವೆ. ಸೊ ಈ ವಿಡಿಯೋ ನೋಡಿ ಆದಮೇಲೆ ನೀವು ಅದೇ ಥರ ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವೇನು ಮಾಡಿ ನಿಮ್ಮ ಒಂದು ಅರ್ಜಿಯ ಫಾರ್ಮನ್ನು ಹಾಕ್ಕೊಳ್ಳಿ. ಸೊ ಇದು ಡೆಮೋ ವಿಡಿಯೋ ಆಗಿರುತ್ತೆ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ. ಸೊ ನೋಡ್ತಾ ಇರ್ಬೋದು I B security executive two thousand twenty five application form ಅಂಥೇಳಿ ಈ ರೀತಿ ಓಪನ್ ಆಗುತ್ತೆ. ಸೊ ನೀವೇನು ಮಾಡಬೇಕು, ಇಲ್ಲಿ ನೋಡಿ ನಾವು ನಿಮಗೋಸ್ಕರ ಆ್ಯರೋ ಮಾರ್ಕ್ ಹಾಕ್ತಾ ಇದ್ದೇವೆ. ನೋಡಿ ಇಲ್ಲಿ ರಿಜಿಸ್ಟರ್ ಅಂತ ಇದೆ ಅಲ್ವಾ, ರಿಜಿಸ್ಟರ್ ರಿಜಿಸ್ಟರ್ ಅಂದ್ರೇನು, ನಿಮ್ಮನ್ನು ನೀವು ರಿಜಿಸ್ಟರ್ ಮಾಡ್ಕೊಳ್ಳೋದು. ಸೊ ಆ ಒಂದು ರಿಜಿಸ್ಟರ್ನ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಸೆಕೆಂಡುಗಳು ನಂತರ ಓಪನ್ ಆಗುತ್ತೆ, ಇನ್ಸ್ಟ್ರಕ್ಷನ್ಸ್ ಓಪನ್ ಆಗುತ್ತೆ. ಸೊ ಅಪ್ಲಿಕೇಶನ್ ಹಾಕುವಾಗ ಗೂಗಲ್ ಕ್ರೋಮ್ ಅಥವಾ ಈ ಒಂದು ಮೊಜಿಲ್ಲಾ ಫೈರ್ಫಾಕ್ಸ್ ಅಂತ ನಾವೇನು ಹೇಳ್ತೇವೆ, ಆ ಒಂದು ಬ್ರೌಸರ್ನಿಂದ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ನೋಡ್ತಾ ಇರ್ಬೋದು, ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಫಸ್ಟಿಗೆ ಕ್ಯಾಂಡಿಡೇಟ್ಸ್ ನೇಮ್, ಅಪ್ಲಿಕೆಂಟ್ ನೇಮನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ಹಾಗೆ ಕನ್ಫರ್ಮ್ ಮೊಬೈಲ್ ನಂಬರ್, ನಿಮ್ಮದು ಆ್ಯಕ್ಟಿವ್ ಇರುವಂತಹ ನಂಬರ್ನೇ ಹಾಕಬೇಕಾಗತ್ತೆ. ಹಾಗೆ ನೋಡಿ ಇಮೇಲ್ ಅಡ್ರೆಸ್ನ ಹಾಕಿ, ಮತ್ತೊಮ್ಮೆ ಅದೇ ಇಮೇಲ್ ಅಡ್ರೆಸ್ನ ಹಾಕಿ. ಹಾಗೆ ನೋಡಿ ಡೊಮಿಸೈಲ್ ಸ್ಟೇಟ್ ಅಥವಾ ಯೂನಿಯನ್ ಟೆರಿಟರಿ ಅಂತ ಕೇಳುತ್ತೆ, ಕರ್ನಾಟಕ ಅಂತ ತೆಗೆದುಕೊಳ್ಳಿ. ಸೊ ಈ ರೀತಿ ಒನ್ ಒನ್ ಬೈ ಒನ್ ನಿಮಗೋಸ್ಕರ ಫಿಲ್ ಮಾಡ್ತಾ ಇದ್ದೇವೆ. ಸೊ ನೀವು ಸಹ ಅದೇ ರೀತಿ ಫಿಲ್ ಮಾಡ್ಕೊಳ್ಳಿ. ಸೊ ಈಗ ನಾವು ಫಿಲ್ ಮಾಡ್ತಾ ಇದ್ದೇವೆ.
Okay aspirants, name, mobile number, email address ಎಲ್ಲ ಫಿಲ್ ಆಗಿದೆ. ಈಗ ನೋಡಿ, ಡೊಮಿಸೈಲ್ ಸ್ಟೇಟ್ ಅಂತ ಹೇಳ್ತಿದ್ದಾರೆ, ನಿಮ್ಮ ಒಂದು ರಾಜ್ಯ ಅಂತ ಕೇಳ್ತಾ ಇದ್ದಾರೆ. ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ನೋಡ್ತಾ ಇರ್ಬೋದು ಎಲ್ಲ ರಾಜ್ಯಗಳ ಹೆಸರನ್ನು ಕೊಟ್ಟಿದ್ದಾರೆ. ಸೊ ಕರ್ನಾಟಕದ ಅಭ್ಯರ್ಥಿಗಳು ನೋಡ್ತಾ ಇರ್ಬೋದು, ಕರ್ನಾಟಕ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, Subsidiary Intelligence Bureau S I B applying to ಅಂತ ಹೇಳ್ತಿದ್ದಾರೆ. ನೀವು ನಾವು ಆಲ್ರೆಡಿ ಆ ಒಂದು ವಿಡಿಯೋದಲ್ಲಿ ಹೇಳಿದ್ವಲ್ವಾ, ಎಸ್, ಯಾವ ಒಂದು ವಿಭಾಗಕ್ಕೆ ಅರ್ಜಿ ಹಾಕೋದಕ್ಕೆ ನೀವು ಬಯಸ್ತೀರಾ ಅಂತ ಕೇಳಿದಾಗ ಕರ್ನಾಟಕ ಅಂತ ನೀವು ಯಾವಾಗ ತೆಗೆದುಕೊಳ್ತೀರಾ, ಬೆಂಗಳೂರು ಆಟೋಮೆಟಿಕ್ ಅಲ್ಲಿ ಬಂದಿರುತ್ತೆ. ಸೊ ಕ್ಲಿಕ್ ಮಾಡ್ಕೊಳ್ಳಿ ಸರ್ನ, ಕ್ಲಿಕ್ ಮಾಡ್ಕೊಳ್ಳಿ, ಬೆಂಗಳೂರು ಸೆಲೆಕ್ಟ್ ಆಗುತ್ತೆ. ಹಾಗೆ ನಿಮ್ಮ ಒಂದು ಕೆಟಗರಿಯನ್ನು ಹಾಕ್ಕೊಳ್ಳಿ. ಅನ್ರಿಸರ್ವ್ಡ್ ಇದ್ದರೆ unreserved, S C S T ಇದ್ದರೆ S C S T, O B C ಇದ್ದರೆ ಒ ಬಿ ಸಿ. ಸೊ ಸದ್ಯಕ್ಕೆ ನಿಮ್ಮ ಒಂದು ಮಾಹಿತಿಗೋಸ್ಕರ ನೋಡಿ ನಾವಿಲ್ಲಿ ಒ ಬಿ ಸಿ ಅಂತ ಹೇಳಿ ಕ್ಲಿಕ್ ಮಾಡಿದ್ದೇವೆ. ಅಥವಾ ನೀವು ಯಾವುದಾದ್ರೂ ಒಂದು ನಿಮ್ಮ ಕ್ಯಾಸ್ಟ್ ಏನಿದೆ ಅದನ್ನು ನೀವು ಹಾಕ್ಕೋಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಎಸ್ ಸಿ ಕೆಟಗರಿ ಅಂತ ಹಾಕಿದರೆ ಎಸ್ ನೋಡಿ ಯಾವುದಾದ್ರೂ ಹಾಕ್ಬೋದು ನೀವು, ಆಯಿತಾ. ನಿಮ್ಮ ಕೆಟಗರಿ ಯಾವುದಿದೆ ಅದನ್ನು ನೀವು ಹಾಕ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ನೋಡಿ, ಅರ್ಜಿಯನ್ನು ಹಾಕುವಾಗ ಇಲ್ಲಿ ಏನು ಮೆನ್ಷನ್ ಮಾಡ್ತಿರಲ್ವ, ಕ್ಯಾಸ್ಟ್, ಇನ್ಕಮ್ ಪ್ರತಿಯೊಂದು ವ್ಯಾಲಿಡ್ ಇರಬೇಕಾಗತ್ತೆ. ವ್ಯಾಲಿಡ್ ಅಂತಂದ್ರೇನು, ಆ ಕೊನೆಯ ದಿನಾಂಕ ಏನು ಕೊಟ್ಟಿದ್ದಾರಲ್ವ ಆ ಕೊನೆಯ ದಿನಾಂಕದ ಒಳಗಡೆ ಚಾಲ್ತಿಯಲ್ಲಿರಬೇಕು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಂಗ್ಲೀಷ್ನಲ್ಲಿ ಇದ್ದರೆ ಬಹಳ ಒಳ್ಳೆಯದು, ಇಂಗ್ಲೀಷ್ನಲ್ಲೇ ಇರಬೇಕಾಗತ್ತೆ. ಕೇಂದ್ರ ಸರ್ಕಾರದ ನೌಕರಿಯಾಗಿರೋದ್ರಿಂದ ಇಂಗ್ಲೀಷಲ್ಲೇ ಇರಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಸದ್ಯಕ್ಕೆ ಕೆಟಗರಿ ನಿಮ್ದು ಯಾವ್ದು ಕೆಟಗರಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ ಆಸ್ಪಿರೆಂಟ್ಸ್, ಅದಾದ ಮೇಲೆ ನೀವೇನು ಮಾಡಬೇಕಾಗತ್ತೆ, ಪೋಸ್ಟ್ ನೇಮ್ ಪೋಸ್ಟ್ ನೇಮ್ ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ತಾ ಇರ್ಬೋದು ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್ ಎನ್ನುವಂಥ ಒಂದು ಆಪ್ಷನ್ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಪೋಸ್ಟ್ ಕೋಡ್ ಅದು ಏನು ತಂತಾನೆ ಸೆಲೆಕ್ಟ್ ಆಗಿದೆ, ಅಲ್ಲಿ ಏನು ನೀವು ತುಂಬುವಂಥ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲ ಆದಮೇಲೆ ನೀವೆಲ್ಲ ಏನು ಮಾಡಿರ್ತೀರ, ಈ ಒಂದು ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಇಮೇಲ್ ಅಡ್ರೆಸ್, ಹಾಗೆ ಡೊಮಿಸೈಲ್ ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಸಿಡರಿ ಇಂಟೆಲಿಜೆನ್ಸ್ ಬ್ಯೂರೋ ಅದು ಬೆಂಗಳೂರು ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕೆಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ದು ಯಾವ ಕೆಟಗರಿ ಇದೆ. ಅದಾದಮೇಲೆ ಪೋಸ್ಟ್ ನೇಮ್ ಅಂತೇಳಿ ಕೇಳುತ್ತೆ, ನಾವು ಆಲ್ರೆಡಿ ಹೇಳಿದ ಹಾಗೆ ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್. ನೋಡಿ, ಈ ಇಷ್ಟು ನೀವೇನು ಮಾಡಬೇಕಾಗತ್ತೆ, ಫಿಲ್ ಮಾಡ್ಕೋಬೇಕಾಗತ್ತೆ. ಫಿಲ್ ಮಾಡಿಕೊಂಡು ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಜನರೇಟ್ ಒ ಟಿ ಪಿ ಅಂತಿದೆ ಅಲ್ವಾ, ಜನರೇಟ್ ಒ ಟಿ ಪಿ ಏನು ಗ್ರೀನ್ ಕಲರ್ದು ಕಾಣ್ತಾ ಇದೆ, ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ನಾವೀಗ ಕ್ಲಿಕ್ ಮಾಡ್ತಾ ಇದ್ದೇವೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣವೇ ನಿಮಗೆ ಈ ಥರ ಒಂದು ಕ್ಯಾಪ್ಚಾ ಕೋಡ್ ಕಾಣುತ್ತೆ. ಕ್ಯಾಪ್ಚಾ ಕೋಡನ್ನು ನೀವು ಫಿಲ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಕ್ಯಾಪ್ಚಾ ಕೋಡನ್ನು ನಾವು ಈಗ ಹಾಕಿದ್ದೇವೆ. ಹಾಕ್ಬಿಟ್ಟು ಸಬ್ಮಿಟ್ ಅಂತ ಏನಿದೆ ಸಬ್ಮಿಟ್ನ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ kindly use O T P received on your mobile number and email I D ಅಂತ ಹೇಳ್ತಾ ಇದ್ದಾರೆ. ಸೊ ಓಕೆ ಅಂತಿದೆ ಅಲ್ವಾ, ಓಕೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ನೋಡ್ತಾ ಇರ್ಬೋದು ಮೊಬೈಲ್ ನಂಬರ್ ಹಾಗೆ ಇಮೇಲ್ ಅಡ್ರೆಸ್ಗೆ, ನಿಮ್ಮ ಇಮೇಲ್ ಅಡ್ರೆಸ್ ಏನು ಕೊಟ್ಟಿರ್ತಾರಲ್ವ ಆ ಒಂದು ಇಮೇಲ್ ಅಡ್ರೆಸ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಮೊಬೈಲಿಗೆ ಬಂದಿರೋದು ಮೊಬೈಲ್ಗೆ, ಇಮೇಲಿಗೆ ಬಂದಿರೋದು ಇಮೇಲ್ಗೆ ಈ ಜಾಗಕ್ಕೆ ಹಾಕಿ ಇಲ್ಲಿ ವ್ಯಾಲಿಡೇಟ್ ಅಂತೇನಿದೆ ಆ ವ್ಯಾಲಿಡೇಟ್ನ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಒಂದು ಒ ಟಿ ಪಿಯನ್ನು ನಾವೀಗ ಹಾಕಿದ್ದೇವೆ. ಸೊ ಒ ಟಿ ಪಿಯನ್ನು ಹಾಕಿದ ತಕ್ಷಣ ನಾವು ಆಲ್ರೆಡಿ ಹೇಳಿದ ಹಾಗೆ ವ್ಯಾಲಿಡೇಟ್ ಅಂತೇನಿದೆ, so one so first of all ನೀವೇನು ಮಾಡಿ, ಈ ಒಂದು ಮೊಬೈಲ್ ಒ ಟಿ ಪಿ ಅಂತೇನಿದೆ ಅಲ್ವಾ, ಆ ಒಂದು ಮೊಬೈಲ್ ಒ ಟಿ ಪಿಯನ್ನು ವ್ಯಾಲಿಡೇಟ್ ಮಾಡ್ಕೊಳ್ಳಿ. ಒ ಟಿ ಪಿಯನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣ, ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ನೋಡಿ, O T P of mobile number has been validated successfully ಅಂತೇಳಿ. ಸೊ ಇಲ್ಲಿ ಓಕೆ ಅಂತೇನಿದೆ, ಓಕೆ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ Enter email O T P ಅಂತ ಇದೆ. ಸೊ ಅದನ್ನು ಸಹ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಇಮೇಲ್ ಅಡ್ರೆಸ್ಗೆ ಏನು ಬಂದಿರುತ್ತೆ ಜಿಮೇಲ್ಗೆ ಅದು. ಸೊ ಇಲ್ಲಿ ಓಕೆ ಅಂತ ಏನಿದೆ ಅಲ್ವಾ, ಈ ಥರ ಬರಬೇಕಾಗತ್ತೆ. O T P of email I D has been validated successfully. So ಈ ರೀತಿ ನೀವೇನು ಮಾಡಬೇಕು, ನಿಮ್ಮ ಒಂದು ಪ್ರತಿಯೊಂದು ಮಾಹಿತಿಯನ್ನು ವ್ಯಾಲಿಡೇಟ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಮತ್ತೆ ಬ್ಯಾಕ್ ಬರುವಂಥ ಅವಶ್ಯಕತೆ ಇಲ್ಲ. ಅದೇ ಪೇಜಲ್ಲಿ ಸರಿನಾ ನೀವೇನೆಲ್ಲ ತುಂಬಿರ್ತೀರ ಇನ್ನೊಂದ್ಸಲ ನೋಡ್ಕೊಂಬಿಡಿ. ನಿಮ್ಮ ಸ್ಟಾರ್ಟಿಂಗ್ ನಿಮ್ಮ ಒಂದು ಪ್ರತಿಯೊಂದು ಹೆಸರು ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಆ ಕನ್ಫರ್ಮ್ ಮೊಬೈಲ್ ನಂಬರ್, ಹಾಗೆ ಏನು ಇಮೇಲ್ ಅಡ್ರೆಸ್ನ ಕೊಟ್ಟಿರ್ತೀರ ಇಮೇಲ್ ಅಡ್ರೆಸ್, ಹಾಗೆ ಡೊಮಿಸೈಲ್ ಯಾವ ರಾಜ್ಯಕ್ಕೆ ಹಾಕಿದ್ದೀರಾ ಕರೆಕ್ಟಾಗಿ ನೋಡ್ಕೊಳ್ಳಿ. Subsidiary intelligence subsidiary intelligence bureau S I P S I B ಯಾವ್ದು ಹಾಕಿದ್ದೀರಾ ನೋಡ್ಕೊಳ್ಳಿ. ಕೆಟಗರಿ ಯಾವ್ದು ಕೊಟ್ಟಿದ್ದೀರಾ ನೋಡ್ಕೊಳ್ಳಿ. ಹಾಗೆ ಪೋಸ್ಟ್ ನೇಮ್ ಕರೆಕ್ಟಾಗಿದೆ ಕರೆಕ್ಟಾಗಿದೆನೆಲ್ಲ ನೋಡ್ಕೊಳ್ಳಿ. ಹಾಗೆ ಪೋಸ್ಟ್ ಕೋಡ್ ನೋಡಿ ಅದು ಅದು ತಂತಾನೆ ಝೀರೋ ಒನ್ ಅಂತ ಬಂದಿದೆ. ಸೊ ಇಷ್ಟು ಇರಬೇಕಾಗತ್ತೆ. ಹಾಗೆ ನಿಮ್ಮ ಆಲ್ರೆಡಿ ಹೇಳಿದಾಗೆ ಒ ಟಿ ಪಿ ವೆರಿಫಿಕೇಷನ್ ಎಲ್ಲ ಮಾಡ್ಕೊಳ್ಳಿ. ಅದಾದಮೇಲೆ ಡಿಕ್ಲರೇಷನ್ ಅಂತೇನಿದೆ, ಇಲ್ಲಿ ಒಂದು ಬಾಕ್ಸ್ ಇದೆ ನೋಡಿ, I agree ಅಂತೇಳಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಈಗ ಕ್ಲಿಕ್ ಮಾಡ್ತಾ ಇದ್ದೇವೆ. ಕ್ಲಿಕ್ ಮಾಡಿಕೊಂಡು ಮತ್ತೆ ಒನ್ಸ್ ಅಗೇನ್ ಕ್ಯಾಪ್ಚಾ ಕೋಡ್ ಇಲ್ಲಿದೆ, ಆ ಕ್ಯಾಪ್ಚಾ ಕೋಡನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನಾವು ಕ್ಯಾಪ್ಚಾ ಕೋಡನ್ನು ಹಾಕಿದ್ದೇವೆ. ಸೊ ಇಲ್ಲಿ ರೀವೆರಿಫೈ ಅಂತ ಏನಿದೆ ಅಲ್ವಾ ಕೆಳಗಡೆ ನೋಡಿ, ರೀವೆರಿಫೈ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ರೀವೆರಿಫೈ ನೋಡ್ಕೊಂಡ ತಕ್ಷಣನೇ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಹೆಸರು ಕ್ಯಾಂಡಿಡೇಟ್ ನೇಮ್ ಅಂತ ಇದೆ. ಎಸ್ ಎಸ್ ಎಲ್ ಸಿಯಲ್ಲಿ ಯಾವ ಥರ ನಿಮ್ಮ ಕ್ಯಾಂಡಿಡೇಟ್ ನೇಮ್ ಇದೆ, ನಿಮ್ಮ ಹೆಸರು ಯಾವ ಥರ ಇದೆ, ಸೇಮ್ ಅದೇ ಥರ ಇರಬೇಕಾಗತ್ತೆ. ಸೊ ಕರೆಕ್ಟಾಗಿತ್ತು ಅಂತಂದರೆ ಇಲ್ಲಿ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಈ ಫಸ್ಟ್ ಬಾಕ್ಸಿಗೆ ಕ್ಲಿಕ್ ಮಾಡ್ಕೊಳ್ಳಿ ಒಳಗಡೆ. ಅದಾದಮೇಲೆ ನಿಮ್ಮ ಮೊಬೈಲ್ ನಂಬರ್ ಕರೆಕ್ಟಾಗಿದೆ ಎಲ್ಲ ನೋಡ್ಕೊಳ್ಳಿ. ನೋಡಿಕೊಂಡ್ರೆ ಕರೆಕ್ಟಾಗಿತ್ತು ಅನ್ನೋದಾಗಿತ್ತು ಅಂತಂದರೆ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಇಮೇಲ್ ಅಡ್ರೆಸ್ ನೋಡ್ಕೊಳ್ಳಿ, ಕರೆಕ್ಟ್ ಇತ್ತು ಅಂತಂದರೆ ಈ ಚಿಕ್ಕ ಬಾಕ್ಸ್ ಕಲೆ ಟಿಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಡೊಮೆಸೈಲ್ ಯಾವ ರಾಜ್ಯಕ್ಕೆ ನೀವು ಅರ್ಜಿಯನ್ನು ಹಾಕ್ತಾ ಇದ್ದೀರಾ, ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ಕರೆಕ್ಟಾಗಿತ್ತು ಅಂತಂದರೆ. ಹಾಗೆ ಎಸ್ ಐ ಬಿ ಕರೆಕ್ಟ್ ಇತ್ತು ಅಂತಂದರೆ ಬೆಂಗಳೂರು ಆಯಿತಾ, ನಿಮ್ಮದು ಏನು ಯಾವ ಎಸ್ ಐ ಬಿ ಕರೆಕ್ಟಾಗಿದೆ ಸೆಲೆಕ್ಟ್ ಮಾಡಿದಿರಲ್ವಾ ಅದು ಕರೆಕ್ಟ್ ಇದೆ ಅಂತಂದರೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಕೆಟಗರಿ ನೀವು ಯಾವುದು ಹಾಕಿದ್ದೀರಾ ಅದನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪೋಸ್ಟ್ ನೇಮ್ ಅಂತ ಇದೆ, ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್, ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಆಕ್ಷ ಆದ ತಕ್ಷಣವೇ ನೀವೇನು ಮಾಡಬೇಕು, ಈ ಒಂದು ಸಬ್ಮಿಟ್ ಅಂತೇನಿದೆ ಆ ಒಂದು ಸಬ್ಮಿಟ್ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಮೇಲಿನ ಎಲ್ಲ ಮಾಹಿತಿಗಳು ಕರೆಕ್ಟ್ ಆಗಿತ್ತು ಅನ್ನೋದಾಗಿದ್ದರೆ ಸಬ್ಮಿಟ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಇನ್ನೊಂದ್ಸಲ ನೀವೇನು ಮಾಡಿ ಎಡಿಟ್ ಮಾಡಿಕೊಂಡು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಸದ್ಯಕ್ಕೆ ಎಲ್ಲ ಇಲ್ಲಿ ಕೊಟ್ಟಿರುವಂಥ ಮಾಹಿತಿ ಕರೆಕ್ಟ್ ಆಗಿರೋದ್ರಿಂದ ಸಬ್ಮಿಟ್ ಅಂತ ಇದೆ ನೋಡಿ, ಸಲ್ಲಿಸು ಅಂತೇನಿದೆ ಇದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಈಗ ನಾವು ಇದನ್ನು ಕ್ಲಿಕ್ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಡಾಟಾ ನಾವು ಯಾವ ಪರ್ಪೋಸ್ ಸಲುವಾಗಿ ಕಲೆಕ್ಷನ್ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ I agree ಅಂತೇನಿದೆ I ಅಗ್ರಿಯನ್ನು ಕಲೆ ಟಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಅಲರ್ಟ್ ಅಂತ ತೋರಿಸುತ್ತೆ. ಈಗೇನು ನೀವು ಸಬ್ಮಿಟ್ ಮಾಡ್ತಾ ಇದ್ದೀರಾ ಅದನ್ನು ಯಾವುದೇ ಕಾರಣಕ್ಕೆ ಮತ್ತೆ ಚೇಂಜ್ ಮಾಡೋಕೆ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೆ ಓಕೆ ಅನ್ನೋದಾಯಿತು ಅಂದರೆ ಸಬ್ಮಿಟ್ ಮಾಡಿರುವಂಥ ಮಾಹಿತಿಗಳೆಲ್ಲ ಸರಿಯಾಗಿದೆ ಸರಿಯಾಗಿದೆ ಅನ್ನೋದಾದರೆ ಓಕೆ ಕ್ಲಿಕ್ ಮಾಡಿ. ಇಲ್ಲ ಏನಾದರೂ ಕರೆಕ್ಷನ್ ಇದೆ ಅಂತಂದರೆ ಕ್ಲೋಸ್ ಮಾಡಿಕೊಂಡು ನೀವು ರೀ ಎಡಿಟ್ ಮಾಡ್ಕೋಬೇಕಾಗುತ್ತೆ. ಸದ್ಯಕ್ಕೆ ಎಲ್ಲ ಮಾಹಿತಿಗಳು ಸರಿ ಇರೋದ್ರಿಂದ ಓಕೆ ಕ್ಲಿಕ್ ಮಾಡ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು ಓಕೆ ಕ್ಲಿಕ್ ಮಾಡಿದ ತಕ್ಷಣವೇ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂಥೇಳಿ ನಿಮ್ಮ ರಿಜಿಸ್ಟರ್ ನಂಬರ್ ಒಂದು ಬಂದಿರುತ್ತೆ. ಆ ರಿಜಿಸ್ಟರ್ ನಂಬರ್ನ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ, ಸರಿನಾ? ಓಕೆ ಆಸ್ಪಿರೆಂಟ್ಸ್, ಅದೆಲ್ಲ ಆದಮೇಲೆ ನೋಡ್ತಾ ಇರ್ಬೋದು ಇಲ್ಲಿ ಹೇಳ್ತಾ ಇದ್ದಾರೆ, an email and S M S has been sent containing register number, login I D, password ಅಂತ ಹೇಳ್ತಿದ್ದಾರೆ. ನಿಮ್ಮ ನಂಬರ್ಗೆ ಯಾವ ನಂಬರ್ ಕೊಟ್ಟಿದ್ದೀರಾ, ಯಾವ ಇಮೇಲ್ ಅಡ್ರೆಸ್ ಕೊಟ್ಟಿದ್ದೀರಾ, ಅದಕ್ಕೆ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ಲಾಗಿನ್ I D ಆಗಿರ್ಬೋದು, ಪಾಸ್ವರ್ಡನ್ನು ಕಳುಹಿಸಲಾಗಿದೆ ಅಂತ ಇದೆ. ಕ್ಲೋಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬಂದಿರುತ್ತೆ, ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಸೊ ಕ್ಲೋಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅದೇ ಪೇಜಲ್ಲಿ ಇರಬೇಕಾಗತ್ತೆ, ಮತ್ತೆ ಬ್ಯಾಕ್ ಬರೋದು ಆ ಥರ ಎಲ್ಲ ಮಾಡಬೇಡಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಅಪ್ಲಿಕೆಂಟ್ ಡೀಟೇಲ್ ಅಂತೇನಿದೆ ನೋಡ್ತಾ ಇರ್ಬೋದು. ಈ ಎಲಿಜಿಬಿಲಿಟಿ ಕ್ರೈಟೇರಿಯಾ, ಹಾಗೆ ರಿಜಿಸ್ಟ್ರೇಷನ್ ಸ್ಟೇಟಸ್, ನಿಮ್ಮ ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗಿರುತ್ತೆ, ಹಾಗೆ ನಿಮ್ಮ ಹೆಸರು ಬಂದಿರುತ್ತೆ, ಇಮೇಲ್ ಅಡ್ರೆಸ್ ಬಂದಿರುತ್ತೆ, ಮೊಬೈಲ್ ನಂಬರ್ ಬಂದಿರುತ್ತೆ. ಹಾಗೆ ಸೆಕ್ಯೂರಿಟಿ ಈ ಒಂದು ಪೋಸ್ಟ್ ನೇಮ್ನ ನೀವು ನೋಡ್ತಾ ಇರ್ಬೋದು, ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಥವಾ ಎಕ್ಸಿಕ್ಯೂಟಿವ್, ಪೋಸ್ಟ್ ಕೋಡ್ ಅದು ತಂತಾನೆ ಬಂದಿದೆ ಜೀರೋ ಒನ್ ಅಂತೇಳಿ. ಸೊ ಆ್ಯಸ್ it is ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂದಿದೆ ಅಲ್ಲ ಅಂತ ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆಯೇ ಡೊಮಿಸೈಲ್ ನೋಡ್ಕೊಳ್ಳಿ, ಕರ್ನಾಟಕ, ಸಬ್ಸಿಡರಿ ಬೆಂಗಳೂರು, ಹಾಗೆ ನಿಮ್ಮ ಕೆಟಗರಿ ಕರೆಕ್ಟ್ ಆಗಿದೆ ಅಲ್ಲ, ಪರ್ಫೆಕ್ಟಾಗಿ ಎಲ್ಲ ನೋಡಿಕೊಂಡು ಇಲ್ಲಿ ನೋಡಿ ರೈಟ್ ಸೈಡಿಗೆ ಗೋ ಟು ಅಪ್ಲಿಕೇಶನ್ ಅಂತೇನಿದೆ, ಗೋ ಟು ಅಪ್ಲಿಕೇಶನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಗೋ ಟು ಅಪ್ಲಿಕೇಶನ್ನ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಲೋಡಿಂಗ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಗೋ ಟು ಅಪ್ಲಿಕೇಶನ್ನ ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ನಾಲ್ಕು ಹಂತಗಳಲ್ಲಿ ಈ ಅರ್ಜಿಯನ್ನು ತುಂಬಬೇಕಾಗತ್ತೆ. ಮೊಟ್ಟ ಮೊದಲನೇದಾಗಿ ಎಲಿಜಿಬಿಲಿಟಿ ಕ್ರೈಟೇರಿಯಾ, ಎರಡನೇದು ಕಮ್ಯುನಿಕೇಷನ್ ಡೀಟೇಲ್ಸ್, ಮೂರನೇದು ಕ್ವಾಲಿಫಿಕೇಷನ್ ಡೀಟೇಲ್ಸ್, ಕೊನೆಯದಾಗಿ ಡಾಕ್ಯುಮೆಂಟ್ ಅಪ್ಲೋಡ್ ಮತ್ತು ಪೇಮೆಂಟ್ ಅಂತೇಳಿ. ಸೊ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ನಿಮ್ಮ ಅಪ್ಲಿಕೇಶನ್ ನಂಬರ್, ಪೋಸ್ಟ್ ಕೋ ಪೋಸ್ಟ್ ಯಾವ ಒಂದು ಪೋಸ್ಟಿಗೆ ಹಾಕಿದ್ದೀರಾ, ಪೋಸ್ಟ್ ಕೋಡ್ ಏನು, ನಿಮ್ಮ ಕೆಟಗರಿ ಏನು, ಯಾವ ಡೊಮಿಸೈಲಿಗೆ ಹಾಕಿದ್ದೀರಾ, ಹಾಗೆ ಯಾವ ಎಸ್ ಐ ಬಿಗೆ ಹಾಕಿದ್ದೀರಾ, ಹಾಗೆ ನಿಮ್ಮ ಒಂದು ಜೆಂಡರ್, ಓಕೆ, ಮೇಲ್ ಆಗಿದ್ರೆ ಮೇಲ್, ಫಿಮೇಲ್ ಆಗಿದ್ರೆ ಫಿಮೇಲ್, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ನೋಡಿ, ಡೇಟ್ ಆಫ್ ಬರ್ತ್ಗೆ ಇಲ್ಲಿ ಕ್ಯಾಲೆಂಡರ್ ಥರ ಕೊಟ್ಟಿದ್ದಾರೆ ನೋಡಿ ಚಿಕ್ಕದಾಗಿ ಸೈಡಿಗೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಆಸ್ಪಿರೆಂಟ್ಸ್, ಡೇಟ್ ಆಫ್ ಬರ್ತ್ನ ಹಾಕಿದ ನಂತರ ಇಲ್ಲಿದೆ ನೋಡಿ ನ್ಯಾಷನಾಲಿಟಿ ಅಂತೇನಿದೆ, ಸೊ ಇಂಡಿಯಾ ಅಂತೇನಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸಿಟಿಜನ್ ಆಫ್ ಇಂಡಿಯಾ ಅಂತೇಳಿ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ domicile certificate is to be submitted at the time of the document verification ಅಂತ ಹೇಳಿ. ಸೊ ನೀವು ಯಾವುದು ಡೊಮಿಸೈಲ್ ಅಂತ ತೆಗೆದುಕೊಂಡಿರ್ತಾರಲ್ವ, ಕರ್ನಾಟಕ, ಓಕೆ, ಅಥವಾ ಏನು ಕರ್ನಾಟಕ ಅಂತಲೇ ತೆಗೆದುಕೊಳ್ಳಿ. ಸೊ ನೀವೇನು ಕರ್ನಾಟಕ ಅಂತ ಏನು ತೆಗೆದುಕೊಂಡಿರ್ತಾರಲ್ವ, ವಾಸಸ್ಥಳ ಪ್ರಮಾಣ ಪತ್ರ ಅಥವಾ ಡೊಮಿಸೈಲ್ ಅಂತ ನಾವೇನು ಆಲ್ರೆಡಿ ಹೇಳಿದ್ದೇವೆ, ಆ ಒಂದು ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ನೀವು ತಹಶೀಲ್ದಾರ್ ಆಫೀಸ್ ಕಡೆಯಿಂದ ತೆಗೆದುಕೊಂಡು ಇಂಗ್ಲೀಷಲ್ಲೇ ಪಡೆದುಕೊಂಡು ನೀವೇನು ಮಾಡಬೇಕು, ನಿಮ್ಮದು ನೌಕರಿ ಆಯಿತು ಅಂತಂದರೆ ಡಿ ವಿ ಅಂತ ಮಾಡ್ತಾರಲ್ವ ಡಾಕ್ಯುಮೆಂಟ್ ವೆರಿಫಿಕೇಷನ್, ಆ ಟೈಮಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿ ನೆಕ್ಸ್ಟ್ ಕ್ವಶನ್ ಅದ್ರ ಬಗ್ಗೆನೇ ಇದೆ, do you have domicile certificate for the S I B ಅಂತ ಹೇಳ್ತಾ ಇದ್ದಾರೆ. ನೀವು ಯಾವ ಎಸ್ ಐ ಬಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಅದ ಅದರ ಒಂದು ವಾಸಸ್ಥಳ ಪ್ರಮಾಣ ಪತ್ರ ಇದೆನಾ ಅಂತೇಳಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫಸ್ಟಿಗೆ ನೀವೇನು ಮಾಡಬೇಕು, ಅಪ್ಲಿಕೇಶನ್ ಈ ಒಂದು ಸರ್ಟಿಫಿಕೇಟ್, ಡೊಮಿಸೈಲ್ ಸರ್ಟಿಫಿಕೇಟ್ ರೆಡಿ ಇರಬೇಕಾಗತ್ತೆ ನಿಮ್ಮ ಹತ್ರ. ಸೊ ಹಾಗಾಗಿ ಫಸ್ಟ್ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ಸೆಲೆಕ್ಟ್ your local language ಅಂತ ಇದೆ, ಸೊ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಕ್ಲಿಕ್ ಮಾಡಿಕೊಂಡು ಕನ್ನಡ. ಸೊ ಕನ್ನಡಕ್ಕಿಂತ ಬೇರೆ ಭಾಷೆಗಳು ಆಯಿತಾ, ಕನ್ನಡ ಜೊತೆಗೆ ಬೇರೆ ಬೇರೆ ಭಾಷೆಗಳು ಬರ್ತಾ ಇದ್ರೆ ಅದನ್ನು ಸಹ ನೀವು ಏನು ಮಾಡ್ಬೋದು, ಕ್ಲಿಕ್ ಮಾಡ್ಕೋಬೋದು. ಸದ್ಯಕ್ಕೆ ಇಲ್ಲಿ ಕನ್ನಡ ಅಂತ ಹೇಳಿ ಕ್ಲಿಕ್ ಮಾಡಿದ್ದೇವೆ.
ಅದಾದಮೇಲೆ ಪರ್ಸ್ನಲ್ ಡೀಟೇಲ್ ಅಂತ ಕೇಳುತ್ತೆ. ಕ್ಯಾಂಡಿಡೇಟ್ ನಿಮ್ಮ ಹೆಸರು ಬಂದಿರುತ್ತೆ, ಹಾಗೆ ನಿಮ್ಮ ತಂದೆ ಹೆಸರು, ತಾಯಿಯ ಹೆಸರು, ಹಾಗೆ ಮ್ಯಾರಿಷಿಯಲ್ ಸ್ಟೇಟಸ್ ಅಂದರೆ ನಿಮ್ಮ ಏನು ಮ್ಯಾರೇಜ್ ಆಗಿದೆನಾ ಏನಿಲ್ವಾ, ಹಾಗೆ ರಿಲಿಜನ್ ನಿಮ್ಮ ಒಂದು ಧರ್ಮ, ಹಾಗೆ ಮೊಬೈಲ್ ನಂಬರ್ ಎಲ್ಲ ಆಲ್ರೆಡಿ ಬಂದಿರುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಈಗ ಏನು ನಿಮ್ಮ ತಂದೆ ತಾಯಿ ಹೆಸರು ಜೊತೆಗೆ ಮ್ಯಾರಿಷಿಯಲ್ ಸ್ಟೇಟಸ್ ಹಾಗೆ ರಿಲಿಜನ್ ಏನಿದೆ ಅದನ್ನು ತುಂಬ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮ ತಂದೆ ತಾಯಿದು ಹಾಗೆ ಮ್ಯಾರಿಷಿಯಲ್ ಸ್ಟೇಟಸ್, ರಿಲಿಜನ್ ಪ್ರತಿಯೊಂದು ನೀವು ಫಿಲ್ ಮಾಡಿ ಆದ ನಂತರ ಟೆಸ್ಟ್ ಸಿಟಿ ಪ್ರಿಫರೆನ್ಸ್ ಅಂತ ಇದೆ. ಸೊ ಅಲ್ಲಿಗೆ ಬರಬೇಕಾಗತ್ತೆ. ಸೊ ನೀವು ಟೈರ್ ಒನ್ ಅಂತ ಏನು ಎಕ್ಸಾಮ್ ಇದೆ ಅಲ್ವಾ, ಸಿ ಇ ಟಿ ಎಕ್ಸಾಮ್ ಏನು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇದೆ ಅಲ್ವಾ, ಸೊ ಅದಕ್ಕೆ ಯಾವ ಒಂದು ಸ್ಟೇಟನ್ನು ತೆಗೆದುಕೊಳ್ತೀರಾ ಅದನ್ನು ನೀವು ಏನು ಮಾಡಬೇಕು, ಈ preferred test state number one ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕನ್ನಡಿಗರ ಕರ್ನಾಟಕ ಆಗಿರೋದ್ರಿಂದ ನೋಡಿ ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ ಕರ್ನಾಟಕ ಅಂತೇಳಿ. ಯಾವಾಗ ನೀವು preferred test state number one ಅಂತ ಕ್ಲಿಕ್ ಮಾಡ್ತೀರಲ್ವ, ಕರ್ನಾಟಕ ನೋಡಿ ಬರುತ್ತೆ. Preferred test city number one ಅಂತ ಕೇಳುತ್ತೆ. ಸೊ ನಿಮಗೆ ನೋಡ್ತಾ ಇರ್ಬೋದು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಡಿಸ್ಟಿಕ್ಕಲ್ಲಿ ನಿಮ್ಮ ನಿಯರೆಸ್ಟ್ ಅಥವಾ ನಿಮ್ಮ ಜಿಲ್ಲೆನೇ ಇದರಲ್ಲಿ ಇತ್ತು ಅಂತಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಬೆಂಗಳೂರು ಅಂತೇಳಿ ಹಾಕ್ತಾ ಇದ್ದೇವೆ. ಸೊ ನಿಮಗೆ ನಿಮ್ಮ ಡಿಸ್ಟಿಕ್ ಅಥವಾ ನಿಮ್ಮ ಸಮೀಪದ ಸಿಟಿ ಯಾವುದಿದೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ preferred stay test state two ಅಂತ ಇದೆ. ಒನ್ಸ್ ಅಗೇನ್ ಅಲ್ಲಿ ಕರ್ನಾಟಕ ಅಂತೇಳಿ ತೆಗೆದುಕೊಳ್ಳಿ. ಸೊ ಅಲ್ಲಿ ಇನ್ನೊಂದು ನೋಡಿ ಸಿಟಿ ಅಂತಿದೆ. ಸೊ ಬೆಂಗಳೂರು ನೀವು ಆಲ್ರೆಡಿ ಕೊಟ್ಟಿರೋದ್ರಿಂದ ಇನ್ನೊಂದು ಯಾವುದಾದ್ರೂ ತೆಗೆದುಕೊಳ್ಳಿ, ಮೈಸೂರು ಅಂತ ತೆಗೆದುಕೊಳ್ಳಿ, ಆಯಿತಾ? ಅಥವಾ ನಿಮ್ಗೆ ಯಾವ ಸಿಟಿ ಬೇಕು ಅದು ತೆಗೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ಈ ಒಂದು I B ಗುಪ್ತಚರ ಇಲಾಖೆಯ ಸೆಕ್ಯೂರಿಟಿ ಅಸಿಸ್ಟೆಂಟ್ ಹುದ್ದೆಗೆ ಏನು ಅಭ್ಯಾಸ ಮಾಡ್ತಾ ಇದ್ದೀರಾ, ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಸರಿಸುಮಾರು ಒಂದು ಆರು ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಕೀ ಉತ್ತರಗಳೊಂದಿಗೆ ಲಭ್ಯವಿರುತ್ತೆ. ಸೊ ಟೋಟಲ್ ಆಗಿ ನಿಮಗೆ ಆರು ಸೆಟ್ ಪೇಪರ್ಗಳು ಸಿಗ್ತವೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್, ಹಾಗೆ ಅದಕ್ಕೆ ಕೀ ಉತ್ತರಗಳನ್ನು ಸಹ ಸಿಗ್ತವೆ, ಸರಿನಾ? ಇದು ಬೇಕಾದಂಥ ಅಭ್ಯರ್ಥಿಗಳು ಏನು ಮಾಡಿ, nine four eight three one double two three one nine, ಸರಿನಾ? ಈ ನಂಬರಿಗೆ ಏನು ಮಾಡಿ ಒಂದು ವಾಟ್ಸಪ್ ಮಾಡಬೇಕಾಗತ್ತೆ. ನಿಮಗೆ ಪಿ ಡಿ ಎಫ್ನ ಮೂಲಕ ನಿಮಗೆ ಪಿ ಡಿ ಎಫ್ನ ಮೂಲಕ ಈ ಒಂದು ಕ್ವಶನ್ ಪೇಪರ್ನ ಕಳುಹಿಸಲಾಗುತ್ತೆ. ಹಾಗೆ ಇದಕ್ಕೆ ಫೀಸ್ ಇರುತ್ತೆ ಕೇವಲ ninety nine rupees. Ninety nine ರುಪೀಸ್ಗೆ ನಿಮಗೆ ಟೋಟಲಿ ಆರು ಸೆಟ್ ಈ ಹಿಂದೆ ನಡೆದಂತಹ ರೀಸೆಂಟಾಗಿ ನಡೆದಂತಹ ಅಂತಹ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು ನಿಮಗೆ ಟೋಟಲ್ ಆಗಿ ಆರು ಸೆಟ್ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ ಪಿ ಡಿ ಎಫ್ ರೂಪದಲ್ಲಿ. ಅದನ್ನು ತೆಗೆದುಕೊಂಡು ನೀಟಾಗಿ ಒಂದು ಕಡೆಯಿಂದ ನೀವೇನು ಮಾಡಿ ಈ ಒಂದು ಅಭ್ಯಾಸ ಮಾಡ್ಬೋದು. ಐದರ್ it is ಆ ಫೋನಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ, ಅಥವಾ ಅದನ್ನು ಪ್ರಿಂಟ್ ತೆಗೆದುಕೊಂಡು ನೀವೇನು ಮಾಡಿ ಒಂದು ಕಡೆಯಿಂದ ನೀಟಾಗಿ ಓದ್ಕೊಂಡ್ರೆ ಯಾವ ಥರ ಪ್ರಶ್ನೆಯನ್ನು ಕೇಳಿದ್ರು ಈ ಹಿಂದಿನ ಎಕ್ಸಾಮಲ್ಲಿ, ಈಗಿನ ನಿಮ್ಮ ತಯಾರಿ ಯಾವ ರೀತಿ ಇರಬೇಕಾಗತ್ತೆ, ಇವೆಲ್ಲದರ ಮಾಹಿತಿ ನಿಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬೇಕು, ಟೋಟಲ್ ಆರು ಸೆಟ್ ನಿಮಗೆ ಸಿಗುತ್ತೆ with key answers. So nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಪಡಿಬೋದು ಆಸ್ಪಿರೆಂಟ್ಸ್. ಕರ್ನಾಟಕದ ಐದು ಸಿಟಿಗಳನ್ನು, ಆಯಿತಾ, ನಿಮ್ಮ ನಿಯರೆಸ್ಟ್ ಅಥವಾ ನಿಮ್ಮ ಸಿಟಿಯನ್ನು ಪ್ರಿಫರೆನ್ಸ್ ಆಧಾರದ ಮೇಲೆ ನಿಮಗೆ ಯಾವ ಥರ ನಿಯರ್ ಆಗುತ್ತೆ ಆ ಥರ ತೆಗೆದುಕೊಳ್ಳಿ.
ಸರಿನಾ? ಐದಕ್ಕೈದು ಬಾಕ್ಸ್ಗಳೇನಿದಾವೆ ಪ್ರತಿಯೊಂದು ಫೋಲ್ಡರ್ನ ನೀವು ತುಂಬಬೇಕಾಗತ್ತೆ, ಯಾವುದನ್ನು ಬ್ಲ್ಯಾಂಕ್ ಬಿಡೋ ಹಂಗಿಲ್ಲ. ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಡೀಟೇಲ್ ಅಂತಿದೆ. ನೀವು ಆಲ್ರೆಡಿ ಎಕ್ಸ್ ಸರ್ವಿಸ್ ಮ್ಯಾನ್ ಇತ್ತು ಅನ್ನೋದಾದರೆ ಎಸ್ ಅಂತ, ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಸದ್ಯಕ್ಕೆ ಇಲ್ಲಿ ನೋ ಹಾಕಿದ್ದೇವೆ. ಅದೇ ರೀತಿಯಾಗಿ ನೀವು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರೆ ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ನೋಡಿ, ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಪರ್ಸನ್ ಯಾವ ರೀತಿ ಇರಬೇಕಾಗತ್ತೆ, ಇಲ್ಲಿ ಒಂದು ಸರ್ಕಾರದ ಆರ್ಡರ್ ಏನು ಕೊಟ್ಟಿದ್ದಾರೆ, ಆ ಆರ್ಡರ್ನ ನಂಬರ್ ಪ್ರಕಾರ ನೀವು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರೆ ನಿಮಗೆ ಏನು ಸಿಗುತ್ತೆ, ಕೆಲವೊಂದು ರಿಸರ್ವೇಷನ್ಗಳು ಸಿಗ್ತವೆ. ಹಾಗೆ ನೋಡಿ, are you government servant ಅಂತ ಕೇಳುತ್ತೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಪ್ರತಿಯೊಂದನ್ನು ಹಾಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಏನಿದೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಕಂಪಲ್ಸರಿ ಬರಬೇಕಾಗುತ್ತೆ. ಸೊ ಬಂದ ನಂತರ ನೀವೇನು ಮಾಡಬೇಕು, ನೆಕ್ಸ್ಟು ಎರಡನೇ ಹಂತ ನೋಡ್ತಾ ಇರ್ಬೋದು ಕಮ್ಯುನಿಕೇಷನ್ ಡೀಟೇಲ್ಸ್. ಈ ಕಮ್ಯುನಿಕೇಷನ್ ಡೀಟೇಲ್ ಅಂತಂದರೆ ನಿಮ್ಮ ಮನೆಗೆ ಲೆಟರ್ ಆಗಿರ್ಬೋದು, ನಾಳೆ ವೆರಿಫಿಕೇಷನ್ ಆಗಿರ್ಬೋದು. ಸೊ ಯಾವ ಥರ ಏನು ಅಡ್ರೆಸ್ ಇರುತ್ತೆ ಅದನ್ನು ತುಂಬಬೇಕಾಗುತ್ತೆ. ಕರೆಸ್ಪಾಂಡೆನ್ಸ್ ಅಡ್ರೆಸ್ ಹಾಗೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಸೇಮ್ ಇತ್ತು ಅಂತಂದರೆ ನೋಡಿ ಇಲ್ಲಿ ಲಾಸ್ಟಿಗೆ ಒಂದು ಲೈನ್ ಇದೆ, is permanent address same as correspondence address. Yes ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಎಸ್ ಹಾಕಿದ್ರೆ ಏನಾಗುತ್ತೆ, ನೀವೇನು ಮೇಲೆ ತುಂಬಿರ್ತೀರ ಅದೇ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಬಂದ್ಬಿಡುತ್ತೆ. ಸೊ ಸದ್ಯಕ್ಕೆ ನೀವು ಏನು ಮಾಡಿ ನಿಮ್ಮ ಕರೆಸ್ಪಾಂಡೆನ್ಸ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ನ ತುಂಬಿಕೊಳ್ಳಿ. ಪರ್ಮನೆಂಟ್ ಅಡ್ರೆಸ್ ಹಾಗೆ ಕರೆಸ್ಪಾಂಡೆನ್ಸ್ ಅಡ್ರೆಸ್ನ ತುಂಬಿದ ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ನಾವೀಗ ಕ್ಲಿಕ್ ಮಾಡ್ತಾ ಇದ್ದೇವೆ. ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ಅಲ್ಲಿಗೆ ಏನಾಯಿತು, ಕಮ್ಯುನಿಕೇಷನ್ ಅಡ್ರೆಸ್ ಎಲ್ಲ, ಕಮ್ಯುನಿಕೇಷನ್ ಡೀಟೇಲ್ಸ್ ಎಲ್ಲ ಫಿಲ್ ಆಯಿತು. ನೆಕ್ಸ್ಟ್ ಹಂತ ಇದೆ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಅಂತೇಳಿ. ಸೊ ನೋಡ್ತಾ ಇರ್ಬೋದು ಕ್ವಾಲಿಫಿಕೇಷನ್ ಡೀಟೇಲ್ಸ್. ಸೊ ಅಲ್ಲಿಗೆ ಹೋಗಿ ನೀವೇನು ಮಾಡಬೇಕಾಗುತ್ತೆ, ಈ ಒಂದು ನೋಡ್ತಾ ಇರ್ಬೋದು ನಿಮ್ಮ ಎಸ್ ಎಸ್ ಎಲ್ ಸಿ. ಹಾಗೇನೇ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ನೇಮ್ ಆಫ್ the board ಅಂತೇನಿದೆ. So ಕರ್ನಾಟಕದ ಅಭ್ಯರ್ಥಿಗಳು ಏನು ಮಾಡಿ S S L C Karnataka ಬೋರ್ಡಿಂದ pass ಆಗಿದ್ರೆ K S E E B Karnataka Secondary Education Examination Board ಅಂತೇನಿದೆ. So ನೀವೇನು ಮಾಡಿ ಆ ಥರ K S E E B ಅಂತೇಳಿ ಹಾಕ್ಬೋದು. ಒಂದು ವೇಳೆ ನೀವು ಸಿ ಬಿ ಎಸ್ ಸಿಯಿಂದ ಪಾಸ್ ಆಗಿದ್ರೆ ಸಿ ಬಿ ಎಸ್ ಸಿ ಅಂತ ಹಾಕ್ಕೊಳ್ಳಿ, ಅಥವಾ I C S C ಇದ್ದರೆ I C S C. ಹಾಗೆ ನೋಡಿ month and year of passing the exam ಅಂತ ಕೇಳ್ತಿದ್ದಾರೆ, ಯಾವ ವರ್ಷ ಯಾವ ತಿಂಗಳ ಪಾಸ್ ಆಗಿದ್ರೆ ಅಂತೇಳಿ. ಸೊ ಒನ್ಸ್ ಅಗೇನ್ ಇಲ್ಲಿ ನೋಡಿ ಕ್ಯಾಲೆಂಡರ್ ಥರ ಇದೆ, ಕ್ಲಿಕ್ ಮಾಡ್ಕೊಳ್ಳಿ ರೈಟ್ ಸೈಡ್ಗೆ. ಸೊ ಯಾವ ವರ್ಷ ಪಾಸ್ ಆಗಿದ್ರೆ ಅದನ್ನು ಇಲ್ಲಿ ಹಾಕಬೇಕಾಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ಸ್ಕೂಲ್ ನೇಮ್ ಅಂತ ಕೇಳುತ್ತೆ, ಹಾಗೆ subject combination. So school name, ನಿಮ್ಮ ಸ್ಕೂಲ್ ಏನಿರುತ್ತೆ ಹೆಸರು ಅದನ್ನು ನೀವು ಇಲ್ಲಿ ಹಾಕಿ. ಹಾಗೆ ಸಬ್ಜೆಕ್ಟ್ ಕಾಂಬಿನೇಷನ್ ಅಂತೇನಿದೆ, ಸೊ ಇದರಲ್ಲಿ ಯಾವ್ಯಾವ ಸಬ್ಜೆಕ್ಟನ್ನು ನೀವು ಓದಿದ್ದೀರಾ ಆಯಿತಾ, ಕನ್ನಡ ಇದ್ರೆ ಕನ್ನಡ, ಪ್ರತಿಯೊಂದು ಎಲ್ಲ ಸಬ್ಜೆಕ್ಟ್ನ ತುಂಬಿ. ಹಾಗೆ ನೋಡ್ತಾ ಇರ್ಬೋದು ನೆಕ್ಸ್ಟ್ ಕ್ವಾಲಿಫೈಡ್ ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಪಾಸ್ ಅಂತ ಇರುತ್ತಲ್ವ ಅದನ್ನು ತೆಗೆದುಕೊಳ್ಳಿ, ಪಾಸ್ ಅಂತ ಇರುತ್ತಲ್ಲ ಅದನ್ನು ತೆಗೆದುಕೊಳ್ಳಿ. ಹಾಗೆ please select any of the following. So ನಿಮ್ಮ ರಿಸಲ್ಟ್ ಯಾವ ಥರ ಬಂದಿರುತ್ತೆ, ಪರ್ಸೆಂಟೇಜ್ ಲೆಕ್ಕದಲ್ಲ ಅಥವಾ ಸಿ ಜಿ ಪಿ ಎ ಲೆಕ್ಕದಲ್ಲ, ಸೊ ಅದನ್ನು ನೀವೇನು ಮಾಡಿ ಹಾಕಿ. ಸೊ ಸದ್ಯಕ್ಕೆ ಪರ್ಸೆಂಟೇಜ್ ಅಂತ ಹಾಕ್ತಾ ಇದ್ದೇವೆ. So marks obtained, marks obtained ಅಂತಂದರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂದಿದೆ, ಸೊ ಅದನ್ನು ನೀವು ಇಲ್ಲಿ ಹಾಕಿ. ಹಾಗೆ ನೋಡಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು ಅದನ್ನು ಸಹ ನೀವು ಇಲ್ಲಿ ಹಾಕಬೇಕಾಗತ್ತೆ. ಗರಿಷ್ಠ ಎಷ್ಟಿತ್ತು, ಕನಿಷ್ಠ ಎಷ್ಟಿತ್ತು, ಮೇಲೆ ಎಷ್ಟು ತೆಗೆದುಕೊಂಡಿದ್ದೀರಾ, ಟೋಟಲ್ ಎಷ್ಟು ಅನ್ನೋದನ್ನು ಮ್ಯಾಕ್ಸಿಮಮ್ ಅಲ್ಲಿ ಹಾಕಬೇಕು. ನೋಡಿ ನೀವು ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಪರ್ಸೆಂಟೇಜಲ್ಲಿ ಬಂದ್ಬಿಡುತ್ತೆ.
ಅದಾದಮೇಲೆ ನೋಡಿ, ಟ್ವೆಲ್ತ್ ಸ್ಟ್ಯಾಂಡರ್ಡ್ದು ನಿಮಗೆ ಬೇಕು ಅನ್ನೋದಾದರೆ ತುಂಬಬೇಕು, ಇಲ್ಲಾಂತಂದರೆ ಬಿಟ್ಬಿಡಿ. ಯಾಕಂದರೆ ಅಲ್ಲಿ ನೋಡಿ, ಅಲ್ಲಿ ಯಾವುದೇ ರೀತಿ ಸ್ಟಾರ್ ಮಾರ್ಕ್ ಹಾಕಿಲ್ಲ. ಸೊ ಸದ್ಯಕ್ಕೆ ಸೊ ಹಾಗಾಗಿ ನೀವು ಸಹ ಇದನ್ನು ಏನು ಮಾಡಿ ತುಂಬ್ಕೊಳ್ಳಿ ಆಸ್ಪಿರೆಂಟ್ಸ್. ಹನ್ನೆರಡನೇ ತರಗತಿದು ಅದನ್ನು ಸಹ ನೀವು ತುಂಬ್ಕೋಬೋದು. ಸೊ ನೋಡ್ತಾ ಇರ್ಬೋದು, ಒನ್ಸ್ ಅಗೇನ್ ಅಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ name of the board, year of passing, institute name, subjects qualify ಆಗಿದ್ದಾರೆ ಇಲ್ವಾ, ಹಾಗೆ please select an any one of the following, yes ಯಾವ ಥರ ನಿಮ್ಮ ರಿಸಲ್ಟ್ ಬಂದಿದೆ. ಸೊ ಪ್ರತಿಯೊಂದನ್ನು ನೀವು ಹಾಕಿ ಮ್ಯಾಕ್ಸಿಮಮ್ಮು ಆ ಎಲ್ಲ ಮಾರ್ಕ್ಸ್ನ ಹಾಕಬೇಕಾಗತ್ತೆ. ಅದ್ರ ಜೊತೆ ಏನಾದರೂ ಡಿಗ್ರಿ ಕಂಪ್ಲೀಷನ್ ಆಗಿದ್ರೆ ಡಿಗ್ರಿದು ಎಲ್ಲ ಡೀಟೇಲ್ಸ್ಗಳನ್ನು ಹಾಕಿ. ಓಕೆ ಆಸ್ಪಿರೆಂಟ್ಸ್, ಸೊ ನೀವು ಬಹಳ ಮುಖ್ಯವಾಗಿ ನೋಡಿ, ಟೆಂತ್ ಸ್ಟ್ಯಾಂಡರ್ಡ್ ಏನಿದೆ ಅದರ ಮುಂದೆ ಅಷ್ಟೇ ಅವರು ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ. ಅದು ಮಾತ್ರ ಏನಾಗಿರುತ್ತೆ, ಕಂಪಲ್ಸರಿ ಆಗಿರುತ್ತೆ. ಯಾಕಂದರೆ ಆ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಮೇಲೇ ನಿಮಗೆ ಹುದ್ದೆ ಕೊಡ್ತಾ ಇರೋದ್ರಿಂದ. ಅಫ್ಕೋರ್ಸ್ ನಿಮ್ಮದು ಡಿಗ್ರಿ ಎಲ್ಲ ಕಂಪ್ಲೀಷನ್ ಆಗಿದ್ರೆ ಅದನ್ನು ಸಹ ನೀವೇನು ಮಾಡ್ಬೋದು, ಫಿಲ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ನೋಡ್ತಾ ಇರ್ಬೋದು ಡಿಸೈರಬಲ್ ಕ್ವಾಲಿಫಿಕೇಷನ್. ಡಿಸೈರಬಲ್ ಕ್ವಾಲಿಫಿಕೇಷನ್ ಏನಾಗಿತ್ತು, ಅಪ್ಲಿಕೇಶನ್ನ ನೋಟಿಫಿಕೇಷನ್ ವಿಡಿಯೋ ಮಾಡಿದಾಗ ನಿಮ್ಗೆ ಹೇಳಿದ್ವಿ ಏನು ಫೀಲ್ಡ್ ಎಕ್ಸ್ಪೀರಿಯನ್ಸ್ ಇದೆನಾ ಅಂತ ಹೇಳಿ. ಸೊ ಕಂ ಇದು ನೋಡಿ ಸ್ಟಾರ್ ಮಾರ್ಕ್ ಹಾಕಿದ್ದಾರೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಇದು ಡಿಸೈರಬಲ್ ಆಗಿದೆ, ಐಚ್ಛಿಕ ಆಗಿದೆ. ಸೊ ಸದ್ಯಕ್ಕೆ ಇಲ್ಲಿ ನಾವು ನೋ ಅಂತ ಹಾಕ್ತಾ ಇದ್ದೇವೆ, ಅದೇನು ಕಂಪಲ್ಸರಿ ಇರೋದಿಲ್ಲ. ಹಾಗೆ ನೋಡಿ other details, do you have knowledge of foreign ಅಥವಾ local language except English or Hindi. English ಮತ್ತು ಹಿಂದಿಯನ್ನು ಬಿಟ್ಟು ಲೋಕಲ್ ಲ್ಯಾಂಗ್ವೇಜಸ್ಗಳು ಗೊತ್ತಿದಾವ ಅಂತ ಕೇಳ್ತಾ ಇದ್ದಾರೆ. ಎಸ್ ಅಂತ ಹಾಕಿ, because ನಿಮಗೆಲ್ಲ ಗೊತ್ತಿರುತ್ತೆ ಕನ್ನಡ ಭಾಷೆ ಜೊತೆ ಬೇರೆ ಯಾವುದಾದ್ರೂ ಒಂದು ಭಾಷೆ ಇಂಗ್ಲೀಷ್ ಹಿಂದಿ ಬಿಟ್ಟು ಗೊತ್ತಿರಬೇಕು, ಅವಾಗ ಎಸ್ ಅಂತ ಹಾಕಿ. ಸೊ ಸದ್ಯಕ್ಕೆ ನಾವಿಲ್ಲಿ ಎಸ್ ಅಂತ ಹಾಕ್ತಾ ಇದ್ದೇವೆ. ಸೊ ಆಯಿತಾ, ಫಿಲ್ ಮಾಡ್ಕೊಳ್ಳಿ, ತೆಲುಗು ಅಂಥೇಳಿ ಇದು ಮಾಡ್ಕೊಳ್ಳಿ, ಕನ್ನಡ, ಸರಿನಾ. ಹಾಗೆ ಇನ್ ಕೇಸ್ ನಿಮಗೆ ತಮಿಳ್ ಬರ್ತಾ ಇದ್ರೆ ತಮಿಳ್, ಈ ಥರ ನೀವೇನು ಹಾಕ್ಬೋದು ಹಾಕ್ಬೋದು ಆಸ್ಪಿರೆಂಟ್ಸ್. ಹಾಗೆ ನೋಡ್ತಾ ಇರ್ಬೋದು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಅಂತ ಕೇಳ್ತಾ ಇದ್ದಾರೆ. ನೀವು ಆಲ್ರೆಡಿ ಎಲ್ಲಾದರೂ ಕೆಲಸದಲ್ಲಿದ್ದರೆ, ಸರ್ಕಾರಿ ಸೇವೆಯಲ್ಲಿದ್ದರೆ ಎಸ್ ಅಂತ ಹಾಕಿ. ಒಂದು ವೇಳೆ ಏನೂ ಇಲ್ಲ ಫ್ರೆಷರ್ಸ್ ಇದ್ರ ಅಂತಂದರೆ ನೋ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವೆಲ್ಲ ತುಂಬಿ ಆದಮೇಲೆ ನೀವೇನು ಮಾಡಿ, ಸೇವ್ ಮತ್ತು ನೆಕ್ಸ್ಟ್ ಅಂತ ಏನಿದೆ ಕ್ಲಿಕ್ ಮಾಡಿ. ನೋಡಿ ಡಾಟಾ ಸೇವ್ಡ್ ಸಕ್ಸಸ್ಫುಲಿ. ಅದಾದಮೇಲೆ ಕೊನೆಯ ಹಂತ ಇದೆ ಡಾಕ್ಯುಮೆಂಟ್ ಅಪ್ಲೋಡ್ ಅಂತೇಳಿ. ಸೊ ಇದರಲ್ಲಿ ನೀವೇನು ಮಾಡಬೇಕು, ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಜೊತೆಗೆ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತೇನಿದೆ ಅದನ್ನು ಸಹ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಯಾವ್ಯಾವ ಎಷ್ಟೆಷ್ಟು ಕೆ ಬಿ ಇರಬೇಕು ಅನ್ನೋದನ್ನು ನಿಮಗೆ ತಿಳಿಸೋದಾದರೆ ನೋಡಿ ಇಲ್ಲಿ I button ಇದೆ ಅಲ್ವಾ, I click ಮಾಡ್ಕೊಂಡ ತಕ್ಷಣವೇ ನಿಮ್ಮ ಪಾಸ್ಪೋರ್ಟ್ ಫೋಟೋ ಅಂತ ಹೇಳ್ತಾ ಇದೆ. ಅದು ಪಾಸ್ಪೋರ್ಟ್ ಫೋಟೋ ನೋಡಿ ಈ ನೂರು ಕೆ ಬಿಯಿಂದ ಎರಡು ನೂರು ಕೆ ಬಿ ಒಳಗಡೆ ಜೆ ಪಿ ಜೆ ಫಾರ್ಮೆಟಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಏನಿದು ಫೋಟೋ. ಸಿಗ್ನೇಚರು ಅಷ್ಟೇ ಎಂಬತ್ತು ಕೆ ಬಿಯಿಂದ ನೂರೈವತ್ತು ಕೆ ಬಿ ಒಳಗಡೆ ಜೆ ಪಿ ಜೆ ಫಾರ್ಮೆಟಲ್ಲಿ ಇರಬೇಕು. ಅದೇ ಥರ ಡೊಮಿಸೈಲ್ ಸರ್ಟಿಫಿಕೇಟ್ ಹಂಡ್ರೆಡ್ನಿಂದ ಒಂದು ಎಂ ಬಿಯ ಒಳಗಡೆ ಪಿ ಡಿ ಎಫ್ ಅಥವಾ ಜೆ ಪಿ ಜೆ ಫಾರ್ಮೆಟಲ್ಲಿ ಇರಬೇಕು. ಸೊ ಇಷ್ಟನ್ನು ನೀವೇನು ಮಾಡಿ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಇಲ್ಲಿ ಕ್ಲಿಕ್ here to upload ಅಂತೇನಿದೆ ಅಲ್ವಾ, first of all photo upload ಮಾಡ್ತಾ ಇದ್ದೇವೆ. ಇಲ್ಲಿದೆ ನೋಡಿ ಕ್ಲಿಕ್ here to upload ಅಂತೇನಿದೆ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಡ್ರಾಪ್ here ಅಥವಾ ಬ್ರೌಸ್ ಟು ಅಪ್ಲೋಡ್ ಅಂತೇನಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ನೋಡಿ ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಈ ಥರ ಬರಬೇಕು. ಸೊ ಅದಾದ ಮೇಲೆ ಕ್ಲೋಸ್ ಅಂತೇನಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫೋಟೋ ಅಪ್ಲೋಡ್ ಆಗಿದೆ ಇಲ್ಲಿ. ಅದೇ ರೀತಿ ಸಿಗ್ನೇಚರ್ ಸಹ ಅಪ್ಲೋಡ್ ಮಾಡಬೇಕಾಗತ್ತೆ. ಸಿಗ್ನೇಚರ್ ಹೇಳಿದ್ವಿ ನಿಮಗೆ ಎಷ್ಟು ಕೆ ಬಿ ಇರಬೇಕಂತೇಳಿ. So once again drop files here ಅಂತೇನಿದೆ click ಮಾಡ್ಕೊಳ್ಳಿ.
ಸೊ ನೋಡ್ತಾ ಇರ್ಬೋದು, ಸಿಗ್ನೇಚರ್ ಸಹ ಅಪ್ಲೋಡ್ ಆಗಿದೆ ಸಕ್ಸಸ್ಫುಲ್ ಆಗಿ, ಫೈಲ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಇದೆ. ಸೊ ಈ ರೀತಿನೇ ತೋರಿಸ್ಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ನೀವೇನು ಮಾಡಿ, ಇಲ್ಲಿ ಕ್ಲೋಸ್ ಅಂತೇನಿದೆ ಕ್ಲೋಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, upload your state domicile certificate ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿದೆ ಆಲ್ರೆಡಿ ಎಷ್ಟು ಕೆ ಬಿ ಒಳಗಡೆ ಇರಬೇಕು, ಹಂಡ್ರೆಡ್ ಕೆ ಬಿ ಮೇಲೆ ಒಂದು ಎಂ ಬಿ ಒಳಗಡೆ ಜೆ ಪಿ ಜಿ ಅಥವಾ ಪಿ ಡಿ ಎಫ್ ಅಂತ ಹೇಳ್ತದೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಡೊಮಿಸೈಲ್ ಸರ್ಟಿಫಿಕೇಟ್ ಅದನ್ನು ಸಹ ಅಪ್ಲೋಡ್ ಆಗಿದೆ. ಸೊ ಫೈನಲಿ ಏನು ಮಾಡಿ, ಇಲ್ಲಿ ಕ್ಲೋಸ್ ಅಂತೇನಿದೆ ಕ್ಲೋಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಏನು ಬರುತ್ತೆ ನೋಡ್ತಾ ಇರ್ಬೋದು, ಕೆಳಗಡೆ ಪೇಮೆಂಟ್ ಡೀಟೇಲ್ಸ್, ನಿಮ್ಮ ಹೆಸರು ಬಂದಿರುತ್ತೆ, ಎಷ್ಟು ಪೇಮೆಂಟ್ ಮಾಡಬೇಕು ನಿಮ್ಮ ಕೆಟಗರಿ ವೈಸ್ ಇಲ್ಲಿ ಬಂದಿರುತ್ತೆ. ಹಾಗೆ ನೋಡ್ತಾ ಇರ್ಬೋದು ಈ ಒಂದು payment mode, okay payment mode online ಅಂತೇನಿದೆ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು I agree ಅಂತಿದೆ ನೋಡಿ, ಡಿಕ್ಲರೇಷನ್ ಕೆಳಗಡೆ I agree ಅಂತೇನಿದೆ. ಸೊ ಅದನ್ನು ನೀವು ಒಂದ್ಸಲ ನೋಡ್ಕೊಳ್ಳಿ, ಆಯಿತಾ. ಕ್ಲಿಕ್ ಮಾಡಿಕೊಂಡು ಎಲ್ಲವನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಎಷ್ಟು ಬಾಕ್ಸ್ ಇದೆ ನೋಡಿ, ಟೋಟಲ್ ಐದು ಬಾಕ್ಸ್ ಇದ್ದಾವೆ. ಎಸ್, ಐದು ಬಾಕ್ಸನ್ನು ನೀವು ಚಿಕ್ಕ ಚಿಕ್ಕ ಬಾಕ್ಸನ್ನು ಸೈಡಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಕೊನೆಯದಾಗಿ ಮತ್ತೊಮ್ಮೆ ಅವರು ಕ್ಯಾಪ್ಚಾ ಕೋಡನ್ನು ಕೇಳಿದ್ದಾರೆ, ಆ ಕ್ಯಾಪ್ಚಾ ಕೋಡನ್ನು ಹಾಕಿ. ಓಕೆ ಫ್ರೆಂಡ್ಸ್, ಈ ಒಂದು ಕ್ಯಾಪ್ಚಾ ಕೋಡನ್ನು ನಾವು ಹಾಕಿದ್ದೇವೆ. ಎಲ್ಲವೂ ಆದಮೇಲೆ ಒಂದು ವೇಳೆ ನಿಮ್ಮದು ಇನ್ನೇ ಏನಾದರೂ ಎಡಿಟಿಂಗ್ ಇತ್ತು ಅಂತಂದರೆ, ಏನಾದರೂ ಮಿಸ್ ಆಗಿದೆ ಅಂತಂದರೆ ಪ್ರಿವ್ಯೂ ಮಾಡ್ಕೊಳ್ಳಿ, ಆಯಿತಾ. ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಪ್ರಿವ್ಯೂ ಮಾಡ್ಕೊಳ್ಳಿ. ಸದ್ಯಕ್ಕೆ ನೋಡಿ ಇಲ್ಲಿ ನಾವು ಪ್ರಿವ್ಯೂ ಅಂತ ಕ್ಲಿಕ್ ಮಾಡ್ತಾ ಇದ್ದೇವೆ, ಯಾಕಂದರೆ ಯಾಕಂದರೆ ನೀವೇನು ತುಂಬಿದ್ರೆ ಅದು ನಿಮ್ಗೆ ಒಂದ್ಸಲ ಗೊತ್ತಾಗಬೇಕಲ್ವಾ. ಸೊ ಹಾಗಾಗಿ ಪ್ರಿವ್ಯೂ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಪ್ರಿವ್ಯೂ ಅಲ್ಲಿ ನಿಮ್ಮ ಫೋಟೋ ಬಂದಿರುತ್ತೆ, ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಅದರ register number, email I D ಏನೆಲ್ಲ ತುಂಬಿದ್ದೀರಾ ಪ್ರತಿಯೊಂದಲ್ಲಿ ಶೋ ಆಗುತ್ತೆ. ಸೊ ಎಲ್ಲ ಕರೆಕ್ಟ್ ಇತ್ತು ಅಂತಂದರೆ ಇಲ್ಲಿ ನೋಡಿ ಲಾಸ್ಟಿಗೆ ಓಕೆ ಅಂತ ಏನಿದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಕೆ ಅಂತ ಕ್ಲಿಕ್ ಮಾಡಿದರೆ ಮಾಡಿದ ತಕ್ಷಣವೇ ಏನಾದರೂ ಎಡಿಟಿಂಗ್ ಇತ್ತು ಅಂತಂದರೆ ಬ್ಯಾಕ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಸೊ ಒನ್ಸ್ ಅಗೇನ್ ಏನು ತಪ್ಪಾಗಿರುತ್ತೆ ಅದನ್ನು ಸರಿಪಡಿಸ್ಕೊಳ್ಳಿ. ಸೊ ಒಂದು ವೇಳೆ ಏನು ತಪ್ಪಿಲ್ಲ ಅಂತಂದರೆ ಫೈನಲ್ ಸಬ್ಮಿಟ್ ನೋಡಿ, ಸಬ್ಮಿಟ್ನ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ತೋರಿಸುತ್ತೆ, please view the photo before you submit. ನೀವೇನು ಫೋಟೋ ಆಗಿರ್ಬೋದು, ಡೊಮಿಸೈಲ್ ಸರ್ಟಿಫಿಕೇಟ್ ಆಗಿರ್ಬೋದು, ಪ್ರತಿಯೊಂದು ಹಾಕಿದಿರಲ್ವ, ಅದನ್ನು ಒಂದ್ಸಲ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಸೊ ಓಕೆ ಅಂತ ಹೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಮೇಲೆ ನೋಡಿ ಅದೇ ಒಂದು ಇದರಲ್ಲಿ ಮೇಲೆ ಬರಬೇಕಾಗತ್ತೆ. ಸೊ ಇಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಅಂತೇನಿದೆ, so first of all view ಇಲ್ಲಿದೆ ನೋಡಿ, ವ್ಯೂ ಅಪ್ಲೋಡೆಡ್ ಫೋಟೋ. ಸೊ ಅದ್ರ ಕೆಳಗಡೆ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ನಿಮ್ಮ ಒಂದು ಫೋಟೋ ಕಾಣುತ್ತೆ. ಸೊ ಕರೆಕ್ಟಾಗಿದೆ ಎಲ್ಲ ನೋಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಸಿಗ್ನೇಚರ್ ಅದನ್ನು ಸಹ ಇಲ್ಲಿ ನೋಡಿ ವ್ಯೂ ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಏನು ನಿಮ್ಮ ಒಂದು ಡೊಮಿಸೈಲ್ ಅಪ್ಲೋಡ್ ಮಾಡಿದ್ರಿ ಅದನ್ನು ಸಹ ನೋಡ್ಕೊಳ್ಳಿ. ಸೊ ಈ ಮೇಲಿನ ಎಲ್ಲ ಡಾಕ್ಯುಮೆಂಟ್ಗಳು ಸರಿ ಇತ್ತು ಅನ್ನೋದಾಗಿತ್ತು ಅಂತಂದರೆ ಕೆಳಗಡೆ ಮತ್ತೆ ಬಂದು ಒನ್ಸ್ ಅಗೇನ್ ಈ ಎಲ್ಲ ಬಾಕ್ಸ್ಗಳು ಕರೆಕ್ಟಾಗಿ ಟಿಕ್ ಮಾಡಿದಿರಲ್ಲ ಅಂತ ನೋಡಿಕೊಂಡು, ಕ್ಯಾಪ್ಚಾ ಕೋಡ್ ಹಾಕಿದಿರಲ್ಲ ಅಂತ ನೋಡಿಕೊಂಡು, ಸೊ ಇಲ್ಲಿ ನೋಡಿ ಸಬ್ಮಿಟ್ ಅಂತೇನಿದೆ ಕರೆಕ್ಟಾಗಿತ್ತು ಅಂತಂದ್ರೆ ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡ್ಕೊಂಬಿಡಿ. ಓಕೆ ಫ್ರೆಂಡ್ಸ್, ಮೇಲೆ ಹೇಳಿದಂತೆ ಎಲ್ಲ ನೀವು ಕರೆಕ್ಟಾಗಿತ್ತು ಅನ್ನೋದಾಗಿತ್ತು ಅಂತಂದರೆ ಇಲ್ಲಿ ಕ್ಯಾಪ್ಚಾ ಕೋಡ್ ಏನು ಕೊಟ್ಟಿದ್ದಾರಲ್ವ ಅದನ್ನು ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಅಂತೇನಿದೆ ಸಬ್ಮಿಟ್ನ ಕ್ಲಿಕ್ ಮಾಡ್ಕೊಳ್ಳಿ. I agree ಅಂತೇಳಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಎಕ್ಸಾಮಿನೇಷನ್ ಫೀಸ್ ಅಥವಾ ಅಪ್ಲಿಕೇಶನ್ ಫೀಸ್ ಅಂತ ನಾವೇನು ಹೇಳ್ತೇವೆ ಅದನ್ನು ನೀವು ಪೇಮೆಂಟ್ ಮಾಡ್ಕೊಳ್ಳಿ. ಸೊ ನೆಟ್ ಬ್ಯಾಂಕಿಂಗ್ ಇದೆ, ಕ್ರೆಡಿಟ್ ಕಾರ್ಡ್ ಅಥವಾ ಕಾರ್ಡ್ ಪೇಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಯು ಪಿ ಐ ಪೇಮೆಂಟ್ ಇದೆ. ಸೊ ನಿಮ್ಮ ಫೋನ್ಪೇ, ಗೂಗಲ್ ಪೇನಿಂದ ನೀವೇನು ಮಾಡಬೇಕಾಗುತ್ತೆ, ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಸದ್ಯಕ್ಕೆ ನೋಡಿ ಯು ಪಿ ಐ ಅಂತ ತೆಗೆದುಕೊಳ್ಳೋಣ.
ಸೊ ಯು ಪಿ ಐ ಅಂತ ನೀವು ಯಾವಾಗ ತೆಗೆದುಕೊಳ್ತೀರಾ, ಈ ಥರ ನಿಮಿಷ ಮತ್ತು ಸೆಕೆಂಡ್ಗಳು ಇಲ್ಲಿ ಪಾಸ್ ಆಗ್ತಾ ಇರೋದು ನೀವು ನೋಡ್ತಾ ಇರ್ಬೋದು. ಜೊತೆಗೆ ನೀವು ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ನೋಡಿ, V A V P A ಅಥವಾ U P I I D ಅಥವಾ ಕ್ಯೂ ಆರ್ ಕೋಡ್ ಅಂತ ಕೇಳ್ತಾ ಇದೆ. ಸೊ ಕ್ಯೂ ಆರ್ ಕೋಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, because ಅದು ಈಸಿ ಆಗಿರುತ್ತೆ. ನೋಡಿ, ಕ್ಯೂ ಆರ್ ಕೋಡ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಕೆಳಗೆ ಬಂದ ತಕ್ಷಣ ನಿಮಗೆ ಅಲ್ಲಿ ಕ್ಯೂ ಆರ್ ಕೋಡ್ ಕಾಣುತ್ತೆ. ನೋಡಿ, ಪೇಮೆಂಟ್ದು ಕ್ಯೂ ಆರ್ ಕೋಡ್ ಕಾಣುತ್ತೆ. ಸೊ ಇದನ್ನು ಬೇರೆ ನಿಮ್ಮ ಏನು ಫ್ಯಾಮಿಲಿಯಲ್ಲಿ ಇನ್ನೊಬ್ರದ್ದು ನಂಬರ್, ಇನ್ನೊಬ್ರದ್ದು ಏನಾದರೂ ಫೋನ್ ಇದ್ದರೆ ಅದನ್ನು ತೆಗೆದುಕೊಂಡು ಸ್ಕ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಇದರ ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವೇನು ಮಾಡಿ, ನಿಮ್ಮ ಫೋನ್ಪೇ ಅಥವಾ ಗೂಗಲ್ ಪೇನಿಂದ ಸೆಲ್ಫ್ ಸ್ಕ್ಯಾನ್ ಮಾಡ್ಕೊಳ್ಳಿ. ಸೊ ಎಲ್ಲ ಮಾಡಿಕೊಂಡು ನೀವೇನು ಮಾಡಿ, ಪೇ now ಅಂತೇನಿದೆ ಸ್ಕ್ಯಾನ್ ಮಾಡಿ. ಪೇ now scan ಮಾಡಿದ ತಕ್ಷಣ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಪೇಮೆಂಟ್ ಆಗುತ್ತೆ. ಸೊ ಪೇಮೆಂಟ್ ಮಾಡ್ಕೊಂಡ ತಕ್ಷಣವೇ ನೀವೇನು ಮಾಡಬೇಕಾಗುತ್ತೆ, ಅದೇ ಪೇಜಲ್ಲಿ ಇರಬೇಕು, ಅದು ರೀಡೈರೆಕ್ಟ್ ಆಗುತ್ತೆ, ವಾಪಸ್ ಹೋಗುತ್ತೆ that successful ಆಗಿ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂಥೇಳಿ. ಸೊ ಸಬ್ಮಿಟ್ ಆದ ತಕ್ಷಣ ನಿಮ್ಮ ಏನು ಒಂದು ಯೂಸರ್ ನೇಮ್ ಇರುತ್ತೆ ಅಥವಾ ನಿಮ್ಗೇನು ಡೀಟೇಲ್ಸ್ ಕಳಿಸಿರ್ತಾರೆ ಅದನ್ನೆಲ್ಲವನ್ನು ಮತ್ತೊಮ್ಮೆ ಫಿಲ್ ಮಾಡ್ಕೊಳ್ಳಿ. ಲಾಗ ಲಾಗೌಟ್ ಮಾಡಿಕೊಂಡು ಮತ್ತೊಮ್ಮೆ ಫಿಲ್ ಮಾಡಿಕೊಂಡು ನೀವೇನು ಅರ್ಜಿ ಹಾಕಿದ್ದೀರಾ ಅದರ ಒಂದು ಪ್ರಿಂಟ್ ತೆಗೆದುಕೊಂಡು ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಅದನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಈ ಕಂಪ್ಲೀಟ್ ಅಪ್ಲಿಕೇಶನ್ ಪ್ರೊಸೆಸ್ ಆಫ್ ಈ ಒಂದು ಏನು ಸೆಕ್ಯೂರಿಟಿ ಅಸಿಸ್ಟೆಂಟ್ ಎನ್ನುವಂಥ ಹುದ್ದೆ ಏನಿದೆ ಗುಪ್ತಚರ ಇಲಾಖೆಯಲ್ಲಿ. ಸೊ ಮುಂದಿನ ವಿಡಿಯೋದಲ್ಲಿ ಈ ಒಂದು ಹುದ್ದೆಗೆ ಯಾವ ರೀತಿ ಓದ್ಕೋಬೇಕಾಗತ್ತೆ, ಸಿಲೆಬಸ್ ಯಾವ ಥರ ಇರುತ್ತೆ, ಹಾಗೆ ಯಾವ ರೀತಿ ನೀವು ಈ ಕೊಟ್ಟಿರುವಂತಹ ಏನು ಸಮಯ ಇದೆ, ಎರಡು ತಿಂಗಳ, ಒಂದೂವರೆ ತಿಂಗಳ, ಎರಡು ತಿಂಗಳಲ್ಲೇ ನಿಮ್ಮ ಎಕ್ಸಾಮ್ ಬರುತ್ತೆ. ಸೊ ಯಾವ ಥರ ಓದ್ಕೋಬೇಕು ಅದ್ರ ಬಗ್ಗೆನೂ ನಿಮಗೆ ವಿಡಿಯೋವನ್ನು ಮಾಡಿ ತಿಳಿಸ್ತೇವೆ ಅಂತ ಹೇಳ್ತಾ, I wish you all the best. God bless you all.